ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasa vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಲೇಟಾಗಿ ವಿಡಿಯೋ ಬರ್ಲಿಕತ್ತದ ಹೌದು, ಆದ್ರೆ ಈಗ ಒನ್ ವೀಕ್ ಆಯಿತು ಸ್ವಲ್ಪ ಲೇಟಾಗಿಯೇ ಬರ್ಲಿಕತ್ತದ ರೀ. ನಾನು ಸ್ವಲ್ಪ ಬ್ಯುಸಿಯಾಗಿದ್ದೆ ಮತ್ತು ಹಂಗೆ ನಮ್ಮ ಸ್ಕೂಲಲ್ಲಿ ಇವತ್ತೊಂದು ಸ್ವಲ್ಪ ಟ್ರಿಪ್ಪು ಎಲ್ಲ ಇಟ್ಟಿದ್ವಿ. ಬಂದ ಮೇಲೆ ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ಲಿಕತ್ತೀನಿ ರೀ. ಹೀಗಾಗಿ ಸ್ವಲ್ಪ ಸ್ವಲ್ಪ ಲೇಟ್ ಆಗ್ಲಿಕತ್ತದ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ರಿ ಅಂತ ಹೇಳ್ತಾ ಇವತ್ತೇನು ವಿಶೇಷ ಅಂತಂತೀರಿ. ಸ್ವಲ್ಪ ಡೈಲಿ ಲಾಗ್ ಒಳಗೆ ಸ್ವಲ್ಪ ಇಲ್ಲ ಸ್ವಲ್ಪ ಚೇಂಜಸ್ ಇದ್ದೇ ಇರ್ತದೆ. ಇವತ್ತು ಏನೂ ಚೇಂಜ್ ಇಲ್ಲ ಅಂತಂದರೂ ಒಂದು ಟಾಪಿಕ್ ಬಗ್ಗೆ ಮಾತು ಇರ್ತದ, ಇಲ್ಲ ಅಂದ್ರೆ ರಂಗೋಲಿ ವಿಶೇಷತೆ ಇದ್ದೇ ಇರ್ತದ. ನಿಮಗೆಲ್ಲ ಗೊತ್ತದ, ರೆಗ್ಯುಲರ್ ವೀವರ್ಸ್ ರೆಗ್ಯುಲರ್ ವಾಚ್ ಮಾಡುವಂಥ ನಮ್ಮ ಫ್ಯಾಮಿಲಿಯರ್ಸಿಗೆ ಏನು ಅಂತ ಗೊತ್ತಿರ್ತದ ನೋಡ್ರಿ. ಇವತ್ತು ಸ್ವಲ್ಪ ಡಿಫ್ರೆಂಟ್ ಆದ ರಂಗೋಲಿ, ರಂಗೋಲಿ ಪ್ರಿಯರಿಗೆ ನನಗೂ ಕೂಡ ಸ್ವಲ್ಪ ಏನಾದರೂ ಬೇರೆ ಹಾಕೋಣ ಅಂಥೇಳಿ ಮನಸ್ಸಲ್ಲಿ ಅನ್ಕೋತೆ ಸ್ಟಾರ್ಟ್ ಮಾಡಿರ್ತೀನಿ. ಹಾಗಾಗಿ ನಾವು ಏನು ಅನ್ಕೋತೀವೋ ಹಾಗೇನೆ ಆಗಿರ್ತದ ಅಂತಾರೆ ನೋಡ್ರಿ, ಸುಳ್ಳಲ್ಲ.
ಅದು ನಾವು ಏನೇ ವಿಚಾರ ಮಾಡಿದರೂ ಒಳ್ಳೆಯದಾಗಿರಬೇಕು. ಒಂದು ಒಳ್ಳೆಯ ವಿಚಾರಧಾರೆಗೆ ಭಾಳ ಭಾಳ ಸಪೋರ್ಟ್ ದೇವ್ರದ್ದು ಮಾತ್ರ ಇದ್ದಿರ್ತದೆ. ನನಗೆ ಸಾಕಷ್ಟು ಸಾರಿ ಅನುಭವ ಆಗ್ಯದ್ರಿ. ಅವು ಹಂಗೆ ಪ್ರಸಂಗ ಬಂದಾಗ ಬಂದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೀನಿ. ಈಗ ಇನ್ನೊಂದು ಪ್ರಶ್ನೆ, ಪಲ್ಯದ ಹಬ್ಬ ಯಾವಾಗ ಅಂಥೇಳಿ ಒಂದು ಎರಡು ಮೂರು ಪ್ರಶ್ನೆಗಳು ಬಂದಿತ್ತು. ಪಲ್ಯದ ಹಬ್ಬ, ಬನಶಂಕರಿ ಪಲ್ಯದ ಹಬ್ಬ ಹದಿಮೂರನೇ ತಾರೀಕಿಗೆ ಅದ ರೀ. ಆ್ಯಕ್ಚುಲಿ ಆ ಪಲ್ಯದ ಹಬ್ಬ ಅಂತಂದ್ರೆ ಎಲ್ಲ ಪಲ್ಯಗಳನ್ನು ಹಾಕಿ ಮಾಡ್ಬೇಕ್ರಿ. ನೋಡ್ರಿ, ಅವತ್ತು ಬನಶಂಕರಿ ಅಲಂಕಾರ ಸತೇಕ ಹೆಂಗೆ ಮಾಡಿರ್ತಾರೆ ಗೊತ್ತೇನ್ರಿ? ಎಲ್ಲಾನೇ ಹಾಕಿರ್ತಾರೆ ಆಕಿಗೆ. ಅಂದ್ರೆ ಒಂದು ಉಳ್ಳಾಗಡ್ಡಿ ಬದನೆಕಾಯಿ ಸಮೇತ ಹಾಕಿರ್ತಾರ. ನೈವೇದ್ಯ ಕೂಡ ಇರ್ತದ, ಟೊಮೆಟೊ ಹಣ್ಣು ಎಲ್ಲಾನೇ. ನಾವು ಒಬ್ಬೊಬ್ರು ಕೆಲವೊಬ್ರು ಅಂತಿರ್ತೀವಿ, ಉಳ್ಳಾಗಡ್ಡಿ ಹೆಂಗೆ ಬದನೆಕಾಯಿ ಹೆಂಗೆ ನೈವೇದ್ಯಕ್ಕೆ ಬರಂಗಿಲ್ಲ ಅಂಥೇಳಿ ಅಂತಿರ್ತೀವಿ. ಆದ್ರೆ ನಾನು ಮೊನ್ನೆನೇ ಹೇಳಿದೆ, ಬನಶಂಕರಿ ಅಂದ್ರೆ ಶಾಕಾಂಬರಿ ದೇವಿ, ಆಕಿಗೆ ಹೆಸರೇ ಹೇಳಿ ಬಿಡ್ತದ. ಎಲ್ಲ ಪಲ್ಯಗಳು ಯಾ ಈ ದೇವರಿಗೆ ವಿಶೇಷವಾದದ್ದೇ, ಎಲ್ಲ ಪಲ್ಯಗಳು ಬರ್ತಾವ. ಮತ್ತು ಅವತ್ತು ಸ್ಪೆಷಲಿ ಉಳ್ಳಾಗಡ್ಡಿ ಹಾರ ಮಾಡಿನೂ ಹಾಕಿರ್ತಾರ್ರಿ ಬನಶಂಕರಿಗೆ. ನಿಮ್ಮ ನನ್ನ ಕಡೆ ಪಿಕ್ ಇತ್ತಂದ್ರೆ ಅದನ್ನು ಆದಷ್ಟು ನಾನು ಇದ್ರೊಳಗೆ ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಈಗ ನೋಡ್ರಿ, ಮಡಿಲಿ ಅಡಿಗೆ ಇವತ್ತು ದ್ವಾದಶಿ ಆ್ಯಕ್ಚುಲಿ ನಾನು ಏನೇನೋ ಅಡುಗೆ ಮಾಡಬೇಕು ಅಂತ ಮೊನ್ನೆ ಅಂದ್ಕೊಂಡಿದ್ನಿ ರೀ, ಏನು ಇದೆಲ್ಲ ಏನೇನೋ ಮಾಡಬೇಕು ಅಂಥೇಳಿ. ಮತ್ತು ನಮ್ಮನೆಯವ್ರಂದರು ಪಲ್ಯದ ಹಬ್ಬ ಮತ್ತು ಹುಣ್ಣಿಮೆ ದಿವಸ ಇದ್ದೇ ಅದ, ಸಿಂಪಲ್ ಆದ ಅಡುಗೆನೇ ಮಾಡು ಅಂದರು. ಮತ್ತು ನಾವು ಕೂಡ ಇವತ್ತು ನಮ್ಮ ಮಕ್ಕಳನ್ನ ಸ್ಕೂಲೊಳಗೆ ಟ್ರಿಪ್ ಇಟ್ಟಿದ್ವಿ, ಹಾಗಾಗಿ ಆದಷ್ಟು ಲಘುನೇ ಎಲ್ಲ ಮುಗಿಸಿ ಹೋಗಬೇಕಾಗಿತ್ತು. ಅದಕ್ಕೆ ಸಿಂಪಲ್ ಆದ ಅಡುಗೆ. ಈಗ ಧನುರ್ಮಾಸ ಮುಗಿಯುವವರೆಗೂ ನಮ್ಮ ಮನೆಯೊಳಗಂತೂ ಹುಗ್ಗಿ ಇರ್ತದೆ. ಹುಗ್ಗಿ, ಸ್ವೀಟ್ ಪೊಂಗಲ್ ಒಂದು, ಮತ್ತು ನವಣಕ್ಕಿ ಅನ್ನ, ನವಣಕ್ಕಿ ಪಾಯಸ ಇಷ್ಟು ಆಗ್ಯದ. ನಮ್ಮ ಬನಶಂಕರಿಗೆ ಬಹಳ ಇಷ್ಟವಾದದ್ದು. ಇಷ್ಟು ಮಾಡಿದ್ರೆ ಆಯ್ತು ರೀ, ಬನಶಂಕರಿ ದೇವಿ ಪ್ರಸನ್ನ ಆಗೇ ಆಗ್ತಾಳೆ. ಈಗ ಅದರಲ್ಲಿ ನೋಡ್ರಿ, ಇವೆಲ್ಲ ಟೈಮ್ ಭಾಳ ಅಂದ್ರೆ ಇಪ್ಪತ್ತು ಇಪ್ಪತ್ತೈದು ನಿಮಿಷ ನಿಮ್ಗೆ ಹೇಳೀನಿ ನಾನು, ಅಷ್ಟೇ ಟೈಮ್ ಹಿಡಿತದ. ಇವು ನಮ್ಗೆ ಉಳ್ದು ಎಲ್ಲ ಹೆಚ್ಚಾವತ್ತು ನೈವೇದ್ಯ ಅಂದ್ರೆ ಭೋಗಿ ಮತ್ತು ಭೋಗಿ ಅಂದ್ರೆ ಪಲ್ಯದ ಹಬ್ಬ ಮತ್ತು ಹುಣ್ಣಿಮೆ ಎರಡೂ ದಿವಸ ಎಲ್ಲ ಹೆಚ್ಚಾವತ್ತ ನೈವೇದ್ಯ ಇರ್ತದೆ. ಮತ್ತು ನಾ ಇದನ್ನು ಇಡಬೇಕಾದ್ರೆ ಮಡಿಲೆ ಅಡುಗೆಗೆ ಮೂಗನ್ನು ಮುಚ್ಕೊಂಡೆ, ಯಾಕಂದ್ರೆ ಇದು ಇದು ಅದ ನೋಡ್ರಿ, ಕಾರ್ಬನ್ ಭಾಳ ಡೇಂಜರು ಇದ್ರದ್ದು. ಈಗ ನಾವು ಶೇಗಡಿ ಒಲಿ ಮೇಲೆ ಮಾಡ್ತೀವಲ್ಲ, ಎಷ್ಟು ಟೇಸ್ಟು ಅಡುಗೆ, ಅದ್ರ ಕಾರ್ಬನ್ ಕೂಡ ಅಷ್ಟ ಡೇಂಜರು. ಅದಕ್ಕದು ಇಡ್ಲಿ ಒಲಿ ಹೊತ್ತಬೇಕಾದ್ರೆ ಫಸ್ಟ್ ಎಲ್ಲ ಕರಿ ಕಾರ್ಬನ್ ಬರ್ತಿರ್ತದ. ಅದಕ್ಕೆ ನಾನು ಮೂಗು ಮುಚ್ಕೊಂಡು ಮತ್ತು ನಿಮ್ಗೆ ಅನ್ನಿಸ್ಬಾರ್ದು ಯಾಕೆ ಹಿಂಗೆ ಅಂಥೇಳಿ ಇದರಲ್ಲಿ ನಾನು ನೋಡಿದೆ. ಅದಕ್ಕೆ ಒಬ್ಬೊಬ್ಬರಿಗೆ ಡೌಟ್ಸು ಉಳಿಬಾರ್ದು ಅಂತ ತಿಳ್ಕೊಂಡು ಹೇಳಿದೆ. ನೋಡ್ರಿ, ಈಗ ನವಣಕ್ಕಿನೂ ಬೆಂದು ಬಂದಾವ ಮತ್ತು ಹುಗ್ಗಿನೂ ಆಗ್ಯದ. ಅವನ್ನ ಎರಡೂ ಒಂದು ಸ್ವಲ್ಪ ಸಣ್ಣ ಬೋಗುಣಿಗೆ ತಕ್ಕೊಂಡು ರುಚಿಗೆ ತಕ್ಕಷ್ಟು ಬೆಲ್ಲ ಆ್ಯಡ್ ಮಾಡಿಕೊಂಡು ಪಾಯಸಕ್ಕೆ ಅದರೊಳಗೆ ಗೋಡಂಬಿ, ಮನುಕ, ಏಲಕ್ಕಿ ಹಾಕಿ ಸ್ವಲ್ಪ ತುಪ್ಪ ಹಾಕಿ ಬಿಸಿ ಮಾಡಿ ಒಂದು ಕುದಿ ಕುದಿಸಿ ತೆಗೆದು ಬಿಡ್ತೀನಿ. ಈ ಕಡೆ ನವಣಕ್ಕಿ ಪಾಯಸನೂ ರೆಡಿ ಆಗ್ತದೆ, ಸ್ವೀಟ್ ಪೊಂಗಲ್ ಅಂತ ಹೇಳ್ತೀವಲ್ಲ ಅದನ್ನು ರೆಡಿ ಆಗ್ತದ್ರಿ. ನೋಡಿರಿ, ಇದು ಬಹಳ ಜಲ್ದಿ ಆಗ್ತದೆ. ಯಾಕಂದ್ರೆ ಈ ಒಲಿ ಹೇಳಿದ್ನಲ್ಲ ನಿಮ್ಗೆ, ಶೇಗಡಿ ಒಲಿ ಬಹಳ ಚಲೋ ಅವರಿ.
ಹೀಗೆ ನಾನು.
ಹಾಗೇನೆ ಈ ಹುಗ್ಗಿಗೆ ಮಸಾಲೆ, ಹುಗ್ಗಿ ಮಸಾಲೆ ಸಾಕಷ್ಟು ಸರಿ ಸೇರ್ ಶೇರ್ ಮಾಡೀನಿ. ಇನ್ನೂ ತನಕ ಒಂದೊಂದು ಮೆಸೇಜ್ ಬಂದಿರ್ತಾವ, ಹುಗ್ಗಿ ಮಸಾಲೆ ಶೇರ್ ಮಾಡ್ರಿ ಅಂತ ಹೇಳಿ. ವಿಡಿಯೋಸ್ದೊಳಗೆ ಅದ ರೀ ತೋರ್ಸೀನಿ, ಆದರೂ ಕೂಡ ನಾ ಹಾಗೆ ನೋಡಿದೆ ಅಂದ್ರೆ ಶೇರ್ ಮಾಡಿರ್ತೀನಿ. ಈಗ ಹುಗ್ಗಿಗೆ ಮಸಾಲೆ ಹಾಕಿ ಒಂದು ಕುದಿ ಕುದಿಸಿ ತೆಗೆದೆ. ಈಗ ಹಸಿ ಹುಳಿ ಮಾಡ್ಕೊಳ್ಳಿಕತ್ತೀನಿ. ಸ್ವಲ್ಪ ಹುಣಸೆ ಹಣ್ಣಿನ ರಸ, ಅದರೊಳಗೆ ಎಳ್ಳು ಮತ್ತು ಶೇಂಗಾ ಪುಡಿ ಮಾಡೇ ಇಟ್ಬಿಟ್ಟಿರ್ತೀನಿ, ಅದನ್ನು ಸ್ವಲ್ಪ ಹಾಕೋದು, ಸ್ವಲ್ಪ ಉಪ್ಪು, ಬೆಲ್ಲ ಇಷ್ಟೇ ಹಾಕ್ಬಿಡ್ತೀನಿ. ಬೇಕಂದ್ರೆ ನೀವು ಒಗ್ಗರಣೆ ಹಾಕ್ಬೋದು, ನಾನು ಒಗ್ಗರಣೆ ಹಾಕಂಗಿಲ್ಲ. ಈಗ ಒಂದು ಸ್ವಲ್ಪ ಒಗ್ಗರಣೆ ಹಾಕ್ತೀನಿ ರೀ ತವಿಗೆ. ಒಂದು ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಕರಿಬೇವು ಇಷ್ಟು ಹಾಕಿ ಅದರ ಒಳಗೆ ತೊಗರಿಬೇಳೆ ಕುದಿಸಿ, ಸ್ವಲ್ಪ ತೊಗರಿಬೇಳೆ ಕುದಿಸ್ಕೊಂಡಿದ್ನೆಲ್ಲ, ತೊಗರಿಬೇಳೆ ಹಾಕಿ
ಸ್ವಲ್ಪ ರುಚಿಗೆ ತಕ್ಕಷ್ಟು ಮಸಾಲೆ ಪುಡಿ ಮತ್ತು ಖಾರ ಪುಡಿ, ಉಪ್ಪು ಹಾಕಿ ಒಂದು ಕುದಿ ಕುದಿಸಿ ತೆಗೆದುಬಿಡ್ತೀನಿ. ಟೇಸ್ಟಿಯಾದ ಸಿಂಪಲ್ ಆದ ತೊಗರಿ ಬೇಳೆ ತೊವ್ವಿ ರೆಡಿ ಆಗ್ತದೆ ನೋಡ್ರಿ. ಮುಂಜಾನೆ ಈ ಮಡಿಲೆ ಅಡುಗೆ ಇಷ್ಟು ಮುಗೀತು ಅಂದ್ರೆ ನನಗೆ ದೊಡ್ಡ ಕೆಲಸ ಮುಗ್ದಂಗ್ರಿ. ಯಾಕಂದ್ರೆ ಇದು ಸಪ್ರೇಟಾಗಿ ಈ ಕಡೆ ಸೈಡ್ ಮಾಡ್ಬೇಕಾಗ್ತದಲ್ರಿ. ಮತ್ತು ಆ ಕಡೆ ಸೈಡ ನಮ್ಮ ದಿನನಿತ್ಯ ದಿನಚರಿ ಅಂತ ಏನು ಹೇಳ್ತೀವಿ ಅದನ್ನು ಕೂಡ ನಾ ಮಾಡಬೇಕಾಗ್ತದೆ. ಡಬ್ಬಿ ಎಲ್ಲ ಕಟ್ಕೊಂಡು ಹೋಗ್ತಾರಲ್ಲ, ಅದ್ರ ಸಲುವಾಗಿ ಟಿಫನ್ ಬಾಕ್ಸಿಗೆ ಬೇಕಾಗ್ತಂತ ಹೇಳಿ ಇದು ಹಬ್ಬದ ಅಡುಗೆ ಅಷ್ಟು ಮಾಡಿ ಅದೆಲ್ಲ ರೆಡಿ ಇಟ್ಟು ನೈವೇದ್ಯ ಆರತಿ ಆಯಿತು ಅಂತಂದ್ರೆ ಮುಗೀತು ನೋಡ್ರಿ. ನಂದು ದೊಡ್ಡ ಕೆಲಸ ಮುಗ್ದಂಗೆ. ಬರ್ಷನ್ ಮೇಲೆ ಅದು ಭಾಳ ಸರಳ ಅನಿಸ್ಬಿಡ್ತದ್ರಿ. ಒಂದು ಎಕ್ಸಾಂಪಲ್ ಹೇಳ್ತೀನಿ ರೀ. ಬರ್ಷನ್ ಮೇಲೆ ಯಾಕಷ್ಟು ಸರಳ ಅನಿಸ್ತದ ಅಂತಂದ್ರೆ ನಿಮಗೂ ಕೂಡ ಹಂಗೆ ಸಾಕಷ್ಟು ಸಾರಿ ಎಕ್ಸ್ಪೀರಿಯನ್ಸ್ ಆಗಿರ್ತದೆ. ಇದ್ರೊಳಗೆ ಸ್ಲೋ ಆಗಿ ಆಗ್ತಿರ್ತದ ಇಡ್ಲಿ ಒಲಿ ಮೇಲೆ, ಮತ್ತು ಏನೇನೋ ಭಾಳ ಕೆಲಸ ಅಂತ ಅನಿಸ್ತಿರ್ತದ, ಅಷ್ಟೇನು ಇರಂಗಿಲ್ಲ, ಆದರೂ ಹಂಗೆ ಅನಿಸ್ತಿರ್ತದ. ಮ ನಾವು ಕನ್ನಡ ಇಂಗ್ಲೀಷ್ ಮೀಡಿಯಂ ಹುಡುಗರು ಕನ್ನಡ ಬರೋದು ಈ ಕಡೆ ಸೈಡ್ ಇಂಗ್ಲೀಷೋ ಮ್ಯಾಥ್ಸೋ ಬರಿಬೇಕಾದ್ರೆ ಎಷ್ಟು ಫಾಸ್ಟಾಗಿ ಕೈ ಹೋಗ್ತದಲ್ಲ ಹಂಗೆ ನೋಡ್ರಿ. ಇಡ್ಲಿ ಒಲೆ ಆದ ತಕ್ಷಣ ನಾವು ಬರ್ಷನ್ ಮೇಲೆ ಅಡುಗೆ ಮಾಡ್ಲಿಕ್ಕತ್ರ ಈಗೇನು ಮಾಡ್ಲಿಕ್ಕತ್ತೀನಿ ಅಂತೀರೇನ್ರಿ? ಇದು ಕಂಚಿಕಾಯಿ. ಒಂದು ಕಂಚಿಕಾಯಿ ತಂದಿದ್ರಿ ನಮ್ಮ ಮನೆಯವರು, ಅದನ್ನು ಸಣ್ಣಾಗಿ ಹೆಚ್ಚಿಟ್ಕೊಳಿಕತ್ತೀನಿ. ತೊಳೆದಿದ್ದೆ ಮ್ಯಾಲಿಂದೆಲ್ಲ ಮೊದಲ, ಈಗ ಸಣ್ಣಾಗಿ ಹೆಚ್ಚಿಟ್ಟು ಪಳುವು ಮಾಡ್ಲಿಕತ್ತೀನಿ ರೀ. ಅಂದ್ರೆ ನಾವು ಬಿಸಿ ಉಪ್ಪಿನಕಾಯಿ ಅನ್ರಿ ಏನರೇ ಅನ್ರಿ, ಆದ್ರೆ ಇದಕ್ಕೇನಂತೀವಿ, ಕಂಚಿಕಾಯ್ದು ಮಾಡಿದ್ದಕ್ಕೆ kanchikayi uppinkayi ಅನ್ನೋದು ಭಾಳ ಕಡಿಮೆ.
ಅದಕ್ಕೆ ನಾವು
ಪಳುವು ಅಂತ ಹೇಳಿ ಕರಿತೀವ್ರಿ. ಮತ್ತು ನಿಮ್ಮ ಸೈಡ್ ನೀವು ಏನು ಕರಿತೀರಿ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸ್ತಿರಲ್ಲ. ಮತ್ತು ಇದನ್ನ ಮಾಡ್ಬೇಕಾದ್ರೆ ಸಾಸಿವೆ ಎಣ್ಣೆ ಒಗ್ಗರಣೆ ಹಾಕಿದ್ರೂ ನಡೀತದ್ರಿ. ಆದ್ರೆ ನಾನು ಇದು ನಮ್ಮ ಮನೆಯೊಳಗೆ ಕುಶುಬಿ ಎಣ್ಣೆ ತೊಗೊಂಡು ಬರ್ತೀವಲ್ಲ, ಕುಶುಬಿ ಎಣ್ಣೆನೇ ಒಗ್ಗರಣೆ ಹಾಕಿನ್ರಿ, ಅದರಿಂದೇ ಮಾಡ್ಲಿಕತ್ತೀನಿ. ಈಗ ಒಂದು ಎರಡು ಸ್ಪೂನು ಕುಶುಬಿ ಎಣ್ಣೆ ಒಗ್ಗರಣೆ, ಅದರೊಳಗೆ ಸಾಸಿವೆ ಜಾಸ್ತಿ ಹಾಕ್ತೀನಿ. ಜೀರಿಗೆ ಹಾಕಿದ್ರು ಬರ್ತದ, ಬಿಟ್ಟರು ಬರ್ತದ, ಸಾಸಿವೆ ಅಂತೂ ಹಾಕ್ಲಿಕ್ಕೆ ಬೇಕು. ಸಾಸಿವೆ ಮತ್ತು ಇಂಗು, ಅರ್ಶಿನ ಪುಡಿ ಇವನ್ನೆಲ್ಲ ಹಾಕಿ ನಾನೇನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಕಂಚಿಕಾಯಿ, ಆ ಕಂಚಿಕಾಯಿ ಎಲ್ಲ ಹಾಕಿ ಚೆಂದಾಗಿ ಮಿಕ್ಸ್ ಮಾಡಿ ನೀರು ಹಾಕ್ಬಿಡ್ತೀನಿ. ಅವೆಲ್ಲ ಕುದ್ದು ಇದ್ರದ್ದು kanchikayi uppinkayi ರಸ ಏನದಲ್ರಿ ಗಟ್ಟಿಯಾಗಿ ಟೇಸ್ಟಿಯಾಗಿ ಇರ್ತದೆ. ಅದಕ್ಕೆ ಫಸ್ಟ್ ಅದನ್ನು ಮಾಡಿ ತಕ್ಕೊಂಡು ಬಿಡ್ತೀನಿ. ಅಷ್ಟು ತಕ್ಕೊಂಡೆ ಅಂದರೆ ಇನ್ನೂ ಒಂದು ಸ್ಪೆಷಲ್ ಅದ, ಅಂದ್ರೆ ಫಾಸ್ಟ್ ಆಗುವಂಥ ಅಡುಗೆ ನೋಡ್ರಿ. ಈಗೆಲ್ಲ ಚೆಂದಾಗಿ ಮಿಕ್ಸ್ ಆಯಿತು. ಇನ್ನೇನದ ನೀರು ಹಾಕ್ತೀನಿ. ಎಷ್ಟು ನೀರು ಹಾಕ್ತೀನಿ ಅಂದ್ರೆ ಒಂದು ಉದ್ದ ಗ್ಲಾಸಲ್ಲಿ ಒಂದು ಗ್ಲಾಸಿನಷ್ಟು ನೀರು ಹಾಕ್ತೀನಿ. ದೀಡ್ ಗ್ಲಾಸ್ ಹಾಕಿದ್ರು ನಡೀತದ್ರಿ, ಮಸ್ತ್ ರಸ ಚೆಂದಾಗಿ ಆಗ್ತದ.
ಇದಕ್ಕೇನದ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಮತ್ತು ಮೆಂತೆ ಪುಡಿ ಹಾಕ್ಲಿಕತ್ತೀನಿ ರೀ. ಮೆಂತೆ ಏನದಲ್ಲ ಹುರಿದು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ ಮೆಂತೆ ಪುಡಿ. ಆಮೇಲೆ ಇವು ಲಿಂಬೆ ಹಣ್ಣಿನ ಲಿಂಬೆ ಹಣ್ಣಿನ ಟೇಸ್ಟೇ ಇರ್ತದೆ, ಸ್ವಲ್ಪ ಡಿಫ್ರೆಂಟ್ ಇರ್ತದೆ. ಕಂಚಿಕಾಯಿ ಮತ್ತು ಲಿಂಬೆಹಣ್ಣು, ಅದಕ್ಕೆ ಬೆಲ್ಲ ಹಾಕ್ಬೇಕ್ರಿ. ಸ್ವಲ್ಪ ಬೆಲ್ಲ ಜಾಸ್ತಿ, ಯಾಕಂದ್ರೆ ಲಿಂಬೆ ಹಣ್ಣಿನ ಟೇಸ್ಟೇ ಇರ್ತಾವ್ರಿ, ನಿಮಗೆಲ್ಲ ಗೊತ್ತದ. ಈಗ ಕಂಚಿಕಾಯಿ ಉಪ್ಪಿನಕಾಯಿ ಕುದಿಯುವವರೆಗೂ ಈ ಕಡೆಗೆ ಜೋಳದ ಹಿಟ್ಟು, ಬರೀ ಜೋಳದ ಹಿಟ್ಟು ತೊಗೊಂಡಿನಿ. ಅದರೊಳಗೆ ಒಂದಿಷ್ಟು ಜೀರಿಗೆ, ಉಪ್ಪು, ಖಾರ, ಅರಶಿನ ಪುಡಿ, ಒಂದು ಮೂರು ನಾಲ್ಕು ಹಸಿಮೆಣಸಿನ್ಕಾಯಿ ಕುಟ್ಟಿ ಅದರೊಳಗೆ ಏನು ಹಾಕ್ಲಿಕತ್ತೀನಿ ಅಂದ್ರೆ ಒಂದು ಮೆಂತೆ ಪಲ್ಯ ಅದ ರೀ, ಒಂದು ಸ್ವಲ್ಪ ಕೋತಂಬರಿ ಅದ, ಮತ್ತು ಟೊಮೆಟೊ ಹಣ್ಣು ಇಷ್ಟೇ ಅದ. ನಿನ್ನೆ ಎಲ್ಲ ನಾವು ಪಲ್ಯ ತರಲಿಕ್ಕೆ ಆಗಿಲ್ಲ, ಹೀಗಾಗಿ ಅದು ಇಷ್ಟನ್ನು ಕೂಡಿಸಿ ಚೆಂದಾಗಿ ಕಲಿಸ್ಕೊಂಡು ತಾಲಿಪಟ್ಟು ಮಾಡ್ಲಿಕತ್ತೀನಿ ರೀ. ಡಬ್ಬಿಗೂ ಟೇಸ್ಟ್ ಆಗ್ತದ, ಒಂಚೂರು ಆರೋಗ್ಯಕ್ಕೂ ಒಳ್ಳೆಯದು. ಮತ್ತು ಮನೆಯೊಳಗೆ ದೀಪ ಹಾಕಿದಾಗ ಭಕ್ರಿ ಮಾಡಂಗಿಲ್ಲ, ಹಿಂಗಾಗಿ ಜೋಳದ ಹಿಟ್ಟಿಂದ ಇದು ಫಾಸ್ಟಾಗಿ ಆಗ್ತದ. ಅದ್ರ ಸಲುವಾಗಿ ಇದನ್ನು ತಾಲಿಪಟ್ಟಿ ಮಾಡ್ಲಿಕತ್ತೀನಿ ರೀ. ಜೋಳದ ಹಿಟ್ಟು ಒಂದು ಇತ್ತಂದ್ರೆ ಆಯ್ತು ನೋಡ್ರಿ. ನಾವು ಸೌತೆಕಾಯಿ ಇದ್ದರೂ ನಡೀತದ ಮನೆ ಒಳಗೆ, ಟೊಮೆಟೊ ಹಣ್ಣು ಇದ್ರೂ ನಡೀತದ, ಪಾಲಕ್ ಇದ್ರೂ ನಡೀತದ, ಮೆಂತೆ ಇದ್ರೂ ನಡೀತದ, ಯಾವುದೇ ಪಲ್ಯ ಇದ್ದರೂ ಕೂಡ ಹಾಕಿ ರುಚಿಯಾಗಿ ಒಂದಿಷ್ಟು ಒಂದು ಎರಡು ಮೂರು ಹಸಿಮೆಣಸಿನ್ಕಾಯಿ, ಜೀರಿಗೆ ಎಲ್ಲ ಹಾಕಿ ಚೆಂದಾಗಿ ಮಿಕ್ಸ್ ಮಾಡಿಕೊಂಡು ತಾಲಿಪಟ್ಟು ಹಚ್ಚಿಬಿಟ್ರೆ ಅದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕಿ ತಿಂದ್ಬಿಟ್ರೆ ಎಂಥ ಟೇಸ್ಟ್ ರೀ, ಭಾಳ ಸೂಪರಾಗಿ ಆಗ್ತದೆ ನೋಡ್ರಿ. ಇಷ್ಟು ತಾಲಿಪಟ್ಟು ಹಿಟ್ಟೇನದ ನಾದಿ ಇಟ್ಕೊಂಡೆ ಅಂತಂದ್ರೆ ಈ ಕಡೆ ಪಳುವು ರೆಡಿ ಆಗಿಬಿಟ್ಟಿರ್ತದ್ರಿ. ಅದನ್ನು ಇಳಿಸಿ ಮುಂದೆ ತಾಲಿಪಟ್ಟು ಹಚ್ಚಿಬಿಡೋಣಂತ್ರಿ. ಎರಡು ಹಂಚು ತಗೋತೀನಿ. ಇದು ಒಂದು ಹಂಚು ಭಾಳ ತೆಳ್ಳಗದ ರೀ, ಅದನ್ನು ಅದ್ರೊಳಗೆ ಭಕ್ರಿ ಅದು ನಾ ಏನು ಮಾಡಂಗಿಲ್ಲ. ಬಟ್ ಈ ತಾಲಿಪಟ್ಟು ಹಚ್ಚುವಾಗ ಎಲ್ಲ ತೊಗೊಂಡಿರ್ತೀನಿ, ಯಾಕಂದ್ರೆ ಫಾಸ್ಟ್ ಆಗಿಬಿಡ್ತದೆ ಎರಡು ಹಂಚ ಮೇಲೆ. ಮತ್ತು ಡಬ್ಬಿಗೆ ಹಾಕುವೇನವಲ್ಲ ತಾಲಿಪಟ್ಟು ಸಣ್ಣ ಸಣ್ಣ ಮಾಡಿರ್ತೀನಿ ರೀ. ಮತ್ತು ಇಲ್ಲೇ ತಿಂತಿದ್ರೆ ಸ್ವಲ್ಪ ದೊಡ್ಡ ಮಾಡಿಬಿಟ್ಟಿರ್ತೀನಿ, ಡಬ್ಬಿಗೆ ಹಾಕುವಾದ್ರೆ ಸಣ್ಣ ಸಣ್ಣ ಡಬ್ಬಿ ಸೈಜ ಮಾಡಿ ಹಾಕ್ಬಿಟ್ಟಿರ್ತೀನಿ. ಈಗ ಫಸ್ಟಿಗೆ ನಾನು ಒಂದು ಹಂಚೊಳಗೆ ಮೂರು ಮೂರು ತಾಲಿಪಟ್ಟು ಹಚ್ಚಲಿಕತ್ತೀನಿ. ಅಂದ್ರೆ ನಮ್ಮ ಕೈ ಅಷ್ಟು ಅಷ್ಟೇ ಸಣ್ಣ ಸಣ್ಣ ತಾಲಿಪಟ್ಟು ಹಚ್ಚಿ ಇಟ್ ಇಡ್ತೀನಿ ರೀ. ಇದಕ್ಕೇನದ ಶೇಂಗಾ ಹಿಂಡಿ ನಡೀತದ, ಕೊಬ್ಬರಿ ಚಟ್ನಿ ನಡೀತದ, ಬರೇ ತುಪ್ಪ ಹಚ್ಚಿ ಒಂಚೂರು ಉಪ್ಪಿನಕಾಯಿ ಅಥವಾ ಯಾವುದಾದ್ರೂ ಹಿಂಡಿ ಹಚ್ಚಿದ್ರೂ ನಡೀತದ, ಟೇಸ್ಟ್ ಆಗೇ ಆಗಿರ್ತಾವೆ. ಇದಕ್ಕೆ ಸಪ್ರೇಟಾಗಿ ಪಲ್ಯ ಬೇಕು ಏನಿರಂಗಿಲ್ಲ. ಇಲ್ಲ ಮೂಕುಣಿ ಉಸುಳಿ ಮಡಿಕೆ ಕಾಳು ಅಂತೀವಲ್ರಿ, ಅದನ್ನು ಆದರೂ ನಡೀತದೆ ನೋಡ್ರಿ. ಪಳುವು ರೆಡಿ ಆಯಿತು. ಇನ್ನಿದು ಆರಿದ ಮೇಲೆ ಇನ್ನೂ ಗಟ್ಟಿ ಆಗ್ತದೆ ರೀ ಇದ್ರದ್ದು ರಸ. ಆದ್ರೆ ಕುದಿಬೇಕು ಮಾತ್ರ ಇದು, ಏನಿಲ್ಲ ಅಂದ್ರೂ ಒಂದು ಏಳೆಂಟು ನಿಮಿಷ ಕುದಿಬೇಕು, ಅಂದ್ರೆ ಮೆತ್ತಗಾಗಿರ್ತಾವೆ. ಇದ್ರದ್ದು ಸಿಪ್ಪೆ ಅದ ಅಲ್ರಿ, ಬಹಳ ದಪ್ಪ ಇರ್ತದ. ಇದಕ್ಕೆ ಮತ್ತು ಲಿಂಬೆ ಹಣ್ಣಿನ ಸಿಪ್ಪಿಗೆ ಲಿಂಬೆ ಹಣ್ಣಿನ ಸಿಪ್ಪೆ ಭಾಳ ತೆಳ್ಳಗಿರ್ತದೆ, ಆದ್ರೆ ಕಂಚಿಕಾಯ್ದು ಸಿಪ್ಪೆ ದಪ್ಪ ಇರ್ತದೆ. ಅದು ಕುದಿಯೋ ಸಲ್ ಕುದಿಯೋ ಸಲುವಾಗಿ ಸ್ವಲ್ಪ ಜಾಸ್ತಿ ಕುದಿಸ್ಬೇಕು ಹತ್ತು ನಿಮಿಷದವರೆಗೂ. ಇನ್ನು ಒಂದು ಒಲೆ ಮೇಲೆ ತಾಲಿಪಟ್ಟಿ ಇಟ್ಟಿನಿ, ಈಗ ಇನ್ನೊಂದು ಒಲೆ ಮೇಲೂ ಇಟ್ಬಿಡ್ತೀನಿ. ಒಮ್ಮೆ ಆರು ಎಳಿತಾವ, ಬೇಕಾದಂಗೆ ಮೂರು ಡಬ್ಬಿ ರೆಡಿ ಆಗ್ತಾವ್ರಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.
ರಕ್ಷಣೆಗೆ ಮಾಡುವುದು ಹರಿನಾಮ, ಮೋಕ್ಷ ಪದವಿ ಕೊಡುವುದು ನೇಮ. ರಕ್ಷಣೆಗೆ ಮಾಡುವುದು ಹರಿನಾಮ, ಮೋಕ್ಷ ಪದವಿ ಕೊಡುವುದು ನೇಮ. ಕೃಷ್ಣ ಕೃಷ್ಣ ಶ್ರೀ ಹರಿ ಸರ್ವೋತ್ತಮ, ಕೃಷ್ಣ ಕೃಷ್ಣ ಶ್ರೀ ಹರಿ ಸರ್ವೋತ್ತಮ, ಸಾಕ್ಷಾತ್ ಶ್ರೀ ಕೃಷ್ಣ ಪರಮಾತ್ಮ. ಅಹಿಂಸವಿ ಅಹಿಂಸವಿ ಹಿಂಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗದು ಪ್ರೇಮ. ಹರಿ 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 ಸ್ಮರಣೆ ಮಾಡಬೇಕು, ಹರ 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 ಎಂದು ಅನ್ನಬೇಕು. ಹರಿ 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 ಸ್ಮರಣೆ ಮಾಡಬೇಕು, ಹರ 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 ಎಂದು ಅನ್ನಬೇಕು. ವೇದಗಳು ಸಾರುತ್ತಿವೆ ಇವು ನಾಲ್ಕು.